ನಂತರ ಮಕ್ಕಳು, ಎಷ್ಟು ಜನ ಮಕ್ಕಳಿಲ್ಲಿ ಮಕ್ಕಳಿಗೂ ಮೆಂಬರ್ ಮಾಡ್ಬೋದು. ಇದು ಇಂಡಿವಿಜುವಲ್ ಒಂದು ಫ್ಯಾಮಿಲಿ, ಇದು ಪ್ಯಾಕೇಜ್ ಅಲ್ಲ. ಇದು ಪ್ರತಿಯೊಬ್ಬರಿಗೆ 2 ಲಕ್ಷದಷ್ಟು ಏನಂತಲ್ಲ ವಿಮೆ ಇರುತ್ತೆ, 2 ಲಕ್ಷದಷ್ಟು ಇದು. ಆ ನಂತರ ಒಂದು ವೇಳೆ ನೀವು ಈಗಾಗಲೇ ಏನಂತಲ್ಲ ಸ್ಟಾರ್ ಹೆಲ್ತು ಅಥವಾ ಎಫ್ಕೋ ಯಾವ್ದು ಬೇರೆ ಬೇರೆ ಹೆಲ್ತ್ ಇನ್ಶೂರೆನ್ಸ್ ಮೆಂಬರ್ ಆಗಿದ್ರಪ್ಪ ಅಂದ್ರೆ ನೀವು ಅಲ್ಲಿನೂ ಕ್ಲೇಮ್ ಮಾಡ್ಬೋದು, ಇಲ್ಲಿನೂ ಕ್ಲೇಮ್ ಮಾಡ್ಬೋದು. ಅದೇ ಹೇಗೆ ಆಗುತ್ತೆ, ಒಂದ್ಸಲ ಒಂದು ಸ್ಕೀಮ್ ತೊಗೊಂಡ್ಮೇಲೆ ಇನ್ನೊಂದು ಬರಂಗಿಲ್ಲ ಅಂತ ನೀವು ಕೇಳ್ಬೋದು. ಆದರೆ ನಾವು ಈ scheme started, it's a mutual benefit scheme started by the doctors for the benefit of doctors and their families. ಹೀಗಾಗಿ ನಾವು IRDAದಲ್ಲಿ ಎಂಟರ್ ಆಗಿಲ್ಲ, IRDA ಹೊರಗಡೆ ಇದ್ದೀವಿ. ಸೊ ಆ ಒಂದು ಉಪಯೋಗ ಏನಾಗುತ್ತಾ, ನೀವು ಅಲ್ಲಿನೂ ಕ್ಲೇಮ್ ಮಾಡ್ಕೋಬಹುದು, ಪ್ಲಸ್ ಇಲ್ಲಿನೂ ಕ್ಲೇಮ್ ಮಾಡಬಹುದು. ಇದಕ್ಕೆ ಉದಾಹರಣೆ ಏನಿಲ್ಲ, ನಂದೇ ನಾನು ಕೊಡ್ತಿದ್ದೀನಿ. ನಾನು ಎರಡೂ ಕಾಲಿನೂ TKR ಆಗಿದ್ದಾವೆ, ಎರಡೂ ಕಾಲು TKR ಆಗಿದೆ. ನನಗೇನಂತಲ್ಲ 50% ಸ್ಟಾರ್ ಹೆಲ್ತ್ ಬಂತು, ಉಳಿದ 2 ಲಕ್ಷ ರೂಪಾಯಿ ನಮಗೆ. ದಯವಿಟ್ಟು ಅದಕ್ಕೆ ಇದಕ್ಕೆ ಕರ್ನಾಟಕ ಸ್ಟೇಟ್ ಹೆಲ್ತ್ ಸ್ಕೀಮ್ ಅಂತಿದೆ. ಆಯಾ ವಯಸ್ಸಿನ ಪ್ರಕಾರ ಏನಂತೆಲ್ಲ ಪ್ರೀಮಿಯಂ ಇದೆ. ಪ್ರತಿ ವರ್ಷ ಏಪ್ರಿಲ್ ಮೇ ತಿಂಗಳಲ್ಲಿ ನೋಟಿಸ್ ಬರ್ತಾವ. ಆಮೇಲೆ ಇದಕ್ಕೆ ಪ್ರತಿಯೊಂದು ಸರ್ಜರಿಗೆ, ಫಾರ್ ಎಕ್ಸಾಂಪಲ್ ಹಿಸ್ಟರೆಕ್ಟಮಿಗೆ ಒಂದು 50,000 ರೂಪಾಯಿ, ಇದು ಅಪೆಂಡಿಸೆಕ್ಟಮಿಗೆ 25ರಿಂದ 30,000 ರೂಪಾಯಿ ಅಂತ ಫಿಕ್ಸ್ ಆಗಿದೆ. ಪ್ರತಿಯೊಂದು ಸರ್ಜರಿಗೆ ಕ್ಯಾಪಿಂಗ್ ಅಂತ ಮಾಡಿದ್ದಾರೆ. ಆಮೇಲೆ ಈಗ ಆರ್ಥೋಪೆಡಿಕ್ಕಿಗೆ, ಅಲ್ಲಿಂದ ಕಾರ್ಡಿಯಾಕ್ಸ್ ಇದಕ್ಕೆ ಸ್ಟಂಟಿಗೆ ಪ್ರತಿಯೊಂದಕ್ಕೂ ಇಷ್ಟಿಷ್ಟು ಇದಿದೆ. ಆ ರೀತಿ ಏನಂತ ಬರ್ತಾವ. ಅವನ ಯೂಶುವಲಿ ಪ್ರತಿ 3 ತಿಂಗಳಿಗೊಮ್ಮೆ ನಾವು ಎಷ್ಟು ರಿಯಂಬರ್ಸ್ಮೆಂಟಿಗೆ ಬರ್ತಾವ. ಈ ಮೊನ್ನೆ 29ನೇ ತಾರೀಕಿಗೆ ಒಂದು ಮೀಟಿಂಗ್ ಆಯಿತು. ಅದರಲ್ಲಿ 50 ಕೇಸ್ ರಿಯಂಬರ್ಸ್ಮೆಂಟಿಗೆ ಬಂದಿದ್ರು. ಅದರಲ್ಲಿ 27 ಲಕ್ಷ ರೂಪಾಯಿ ನಾವು ರಿಯಂಬರ್ಸ್ಮೆಂಟ್ ಯಾವಕ್ಕೂ ಏನಂತೆಲ್ಲ ಇದು ಮಾಡೋದಲ್ಲ, ಎಲ್ಲ ಪ್ರತಿಯೊಂದು ಬಂದದಕ್ಕೆ ಎಷ್ಟು ಸಾಧ್ಯ ಐತೆ ಅಷ್ಟು ನಾವು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ರಿಯಂಬರ್ಸ್ಮೆಂಟ್ ಮಾಡಿ ಕಳಿಸ್ತಾ ಇದ್ದೀವಿ. ಈಗಾಗಲೇ ಒಂದು 500ರಿಂದ 600 ಜನ ಇದ್ರದ್ದು ಬೆನಿಫಿಟ್ ತೊಗೊಂಡಿದ್ದಾರೆ. ಸೊ 3 ಕೋಟಿ ರೂಪಾಯಿಗಳಷ್ಟು ನಾವು ನಮ್ಮ ಎಲ್ಲ ಸದಸ್ಯರಿಗೆ ಏನಂತಲ್ಲ ಇದರ ಮುಖಾಂತರ ಇದು ಕೊಟ್ಟಿದ್ದೀವಿ. ಇನ್ನೂ ಒಂದು ಬ್ಯೂಟಿ ಆಫ್ the scheme ಅಂತಂದ್ರೆ, ಈ ಒಂದು ಸ್ಕೀಮ್ನಲ್ಲಿ ಮೆಂಬರ್ ಆಗುವ ಹೊತ್ನಾಗ ತಮಗೆ ಯಾವುದೇ ರೋಗ ಇತ್ತಪ್ಪ ಅಂದ್ರೂ, ಕಾರ್ಡಿಯಾಕ್ ಪ್ರಾಬ್ಲಮ್ ಇರ್ಬೋದು, ಡಯಾಬಿಟಿಕ್ ಅಥವಾ ಹೈಪರ್ ಟೆನ್ಷನ್ನು ಅಥವಾ ಕ್ಯಾನ್ಸರ್ ಯಾವ್ದು ಇತ್ತಂದ್ರೂ ಸಹ ಏನಂತಲ್ಲ we will consider it ಏನಂತಲ್ಲ ಮೆಂಬರ್ ಅಂತ ಮಾಡ್ತೀವಿ. ಆಮೇಲೆ ಇದಕ್ಕೂ ಏನಂತ ಲಾಕ್ ಇನ್ ಪೀರಿಯಡ್ 65 ವರ್ಷದ ಒಳಗಿರುವವರಿಗೆ 1 ವರ್ಷ ಲಾಕ್ ಇನ್ ಪೀರಿಯಡ್, 65ರಿಂದ 85 ವರ್ಷ ಒಳಗಿರೋರಿಗೆ 2 ವರ್ಷ ಲಾಕ್ ಇನ್ ಪೀರಿಯಡ್ ಇರುತ್ತೆ. ಆ ಲಾಕ್ ಇನ್ ಪೀರಿಯಡ್ ಮುಗಿತಪ್ಪ ಅಂದ್ರೆ they will be eligible for reimbursement. So ಇದು ಕೇವಲ ಮತ್ತೆ ನಮ್ಮ ಕರ್ನಾಟಕ ರಾಜ್ಯಕ್ಕಷ್ಟೇ ಸೀಮಿತವಾಗಿಲ್ಲ. ಇದು ಬೈ ಚಾನ್ಸ್ ನೀವು ಬೇರೆ ಕಡೆ ಯಾವುದಾದ್ರೂ ಪಿಕ್ನಿಕ್ಕಿಗೋ ಟೂರಿಗೋ ಹೋದಾಗ ಅಕಸ್ಮಾತ್ ಅಲ್ಲಿ ಏನಾದರೂ ತೊಂದರೆ ಆಯಿತು, ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ರಪ್ಪ ಅಂದ್ರೆ ಅಲ್ಲೇ ಬಿಲ್ಲುಗಳನ್ನು ಇಲ್ಲಿ ತಂದು ಪ್ರೊಡ್ಯೂಸ್ ಮಾಡಿದ್ರೆ ಅವಕ್ಕೂ ನಾವು ಹಾನರ್ ಮಾಡ್ತೀವಿ. ಸೊ ಇಂಥ ಒಂದು ಏನಂತಲ್ಲ ಈ ಮೂರು ಸ್ಕೀಮ್ಗಳು ನಮ್ಮ ಕರ್ನಾಟಕ ರಾಜ್ಯದ ಭಾರತೀಯ ವೈದ್ಯಕೀಯ ಸಂಘದಿಂದ ಪರಿಚಯ ಮಾಡಿಕೊಟ್ಟಿದೆ. ಇದರದ ಉಪಯೋಗನ ಏನಂತಲ್ಲ ಪ್ರತಿಯೊಬ್ಬ ಸದಸ್ಯರು ಪಡೆದುಕೊಳ್ಳ್ರಿ ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೀನಿ. ಸೊ ಇದಲ್ಲದೆ ಇನ್ನೂ ಒಂದು ವಿಷಯ ಅಂತಂದ್ರೆ, ಇತ್ತೀಚೆಗೆ KPME ರಿನ್ಯೂವಲ್ಗೆ ಬರ್ತಾ ಇದೆ ಬಹಳಷ್ಟು KPME renewal. ಅದಕ್ಕೆ ಒಂದೇ ಒಂದು ಅಬ್ಸ್ಟ್ರಕ್ಷನ್ ಇರ್ತಾ ಇರೋದು ಫೈರ್ NOC ಇದು. ಸೊ ಈ ಫೈರ್ NOC ಏನಂತಲ್ಲ, ಲಾಸ್ಟ್ ಇಯರ್ ಅಕ್ಟೋಬರ್ದಲ್ಲಿ MS Ramaiah medical ಕಾಲೇಜಲ್ಲಿ ಒಂದು ಬೆಂಕಿ ಅನಾಹುತ ಆದದಕ್ಕೆ ಪಿಡಿಯಾಟ್ರಿಕ್ ಡಿಪಾರ್ಟ್ಮೆಂಟ್ನಲ್ಲಿ ಸಾಕಷ್ಟು ಒಂದು ಶಿಶುಗಳು ಮರಣ ಹೊಂದಿತು. ಆಗ ಪ್ರಿನ್ಸಿಪಲ್ ಸೆಕ್ರೆಟರಿಯವರು ಎಲ್ಲ ಆಸ್ಪತ್ರೆಗಳಿಗೂ ಕಂಪಲ್ಸರಿಯಾಗಿ ಏನಂತಾರೆ NOC ತಗೊಳ್ರಿ ಅಂತ ಹೇಳಿ. ಸೊ NOC ತಗೊಳ್ಳೋದು it is ಒಂಥರ ಡ್ರೆಕೋನಿಯನ್ ಲಾ ಅಂತ ಹೇಳ್ಬೋದು ನಾವು. It is impossible to take for the small hospitals ಏನಂತಲ್ಲ. ಅದ್ರ ಸಲುವಾಗಿ ನಾವು IMAದರು, ಫಾನಾ ಮತ್ತು KPME ಈ ಮೂರು ಅಸೋಸಿಯೇಷನ್ ಕೂಡಿಕೊಂಡು ಈಗಾಗಲೇ 3-4 ಸಲ ನಾವು ಸಚಿವರಾದಂಥ ಗುಂಡೂರಾವ್ ಅವರಿಗೆ, ಆಮೇಲೆ ಹೆಲ್ತ್ ಕಮಿಷನರ್ಗೆ, ಫೈರ್ ಡಿಪಾರ್ಟ್ಮೆಂಟ್ನವರಿಗೆ ಎಲ್ಲರಿಗೂ ಭೇಟಿಯಾಗಿ, ಇವನ್ ಮೊನ್ನೆ 1ನೇ ತಾರೀಕು ವೈದ್ಯ ದಿನಾಚರಣೆ ದಿವಸ ಗೆಸ್ಟ್ ಅಂತ ಹೇಳಿ ಇವ್ರಿಗೆ ಕರೆದಿದ್ವಿ ನಾವು, ಗುಂಡೂರಾವ್ ಅವರಿಗೆ, ಸರ್ ದಿನೇಶ್ ಗುಂಡೂರಾವ್ ಅವರಿಗೆ, ಲಾ ಕಮಿಷನರ್ ಅಂತ ಅಶೋಕ್ ಇಂಚಿಗೇರಿ ಅವರಿಗೆ ಕರೆದು, ಆಮೇಲೆ MLA ಆದಂಥ MT Srinivas ophthalmologist ಅವರು ಕೂಡ್ಲಿಗೆ, ಎಲ್ಲರಿಗೂ ನಮ್ಮ ಈ ಒಂದು ತೊಂದರೆಗಳು ಸಮಸ್ಯೆಗಳನ್ನೆಲ್ಲ ಹೇಳಿದ್ದೀವಿ. ಆದಷ್ಟು ಒಂದು 2-3 ತಿಂಗಳ ಒಳಗಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದಾರ. ಯಾರಿಗೆ ರಿನ್ಯೂವಲ್ KPME ಬಂದುವಪ್ಪ ಅಂತಂದ್ರೆ ಅಪ್ಲೈ ಮಾಡ್ರಿ, ಏನಂತಲ್ಲ ಅಕಾರ್ಡಿಂಗ್ ಟು ಇದರಲ್ಲಿ ತುಂಬ್ರಿ. ಆದ್ರೆ ಫೈರ್ ಡಿಪಾರ್ಟ್ಮೆಂಟ್ ಬಂದಾಗ ಅದು ಮುಂದಕ್ಕೆ ಹೋಗೋದಲ್ಲ, ನೀವು ಅಲ್ಲೇ ನಿಂದ್ರಿಸಿ ಅದ್ರ ಒಂದು ಕಾಪಿ ತಗೊಂಡು ನಿಮ್ಮ ಹತ್ರ ಇಟ್ಕೊಳ್ರಿ. ಏನಂತಲ್ಲ ಮುಂದೆ ಇನ್ನೊಂದು 2-3 ತಿಂಗಳಾಗಲಿ ಅವಾಗಲಿ ಅಷ್ಟೊತ್ತಿಗೆ ಪ್ರಾಬ್ಲಮ್ ಸಾಲ್ವ್ ಆಯ್ತಪ್ಪ ಅಂದ್ರೆ this will be ಇದು. ಆದ್ರೆ ದಯವಿಟ್ಟು ಯಾರು ಫೈರ್ ಡಿಪಾರ್ಟ್ಮೆಂಟಿಗೆ ಹತ್ರ ನೀವೇ ಹೋಗ್ಬೇಡ್ರಿ. ನೀವು ಹೋದ್ರಪ್ಪ ಅಂತಂದ್ರೆ ಆಫೀಸಲ್ಲಿ 1 ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗತ್ತ. ಆಮೇಲೆ ಅವರು ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗೋಕೆ 40,000 ರಿಂದ 50,000 ರೂಪಾಯಿ ಕೇಳ್ತಾರೆ. ಇದು ಆಫೀಸಿಯಲ್ಲಿ, ಅನ್ಆಫೀಸಿಯಲ್ಲಿ I can't tell you. ಇದೇ ಶಬ್ದ ನನ್ನ ಪಕ್ಕದಲ್ಲಿ ಕುಂತಿದ್ರು ದಿನೇಶ್ ಗುಂಡೂರಾವ್ ಅವರು, ಸರ್ ಹಿಂಗಿದೆ, ಆಫೀಸಲ್ಲಿ 1 ಲಕ್ಷ ಐತೆ, ಅವ್ರ ಇನ್ಸ್ಪೆಕ್ಷನ್ 40-50 ಲಕ್ಷ, ಇದು ಆಫೀಸಿಯಲ್. ಹೌದಾ, ಇದು ಆಫೀಸಿಯಲ್ ಅನ್ಆಫೀಸಿಯಲ್ನು ಐತೆನೋ ಅಂದ್ರು. ಐದು ಸರ್ ಅಂತ ಹೇಳಿದ್ ನಾನು. ಸೊ ಹಿಂಗೆಲ್ಲ ಇದಾವ. ದಯವಿಟ್ಟು ಏನಂತಲ್ಲ ಯಾರು ಏನಂತಲ್ಲ DHO THOಗಳು ನೋಟಿಸ್ ಕಳಿಸಿರ್ತಾರ, ತಗೊಳ್ರಿ. ಏನಂತಲ್ಲ ಅದ್ರ ಪ್ರಕಾರ KPM ಏನಂತ ರಿನ್ಯೂವಲ್ ಮಾಡ್ಕೊಳ್ಳಿ. ಆದ್ರೆ ಒಂದು ಫೈರಿಂದ ಮಾತ್ರ ನೀವು ಇದು ಮಾಡಕ್ ಹೋಗ್ಬಿಟ್ರಿ. ಡೆಫಿನೆಟ್ಲಿ ಟುಡೇ ಆರ್ ಟುಮಾರೋ ಪ್ರತಿಯೊಂದು ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕೇ ಇರ್ತತೆ. ಇವತ್ತಿಲ್ದ್ರೆ ನಾಳೆ ಸಿಕ್ಕೇ ಇರುತ್ತ, ಅದೇ ರೀತಿ ಆಗುತ್ತೆ. ಸೊ ಅದಕ್ಕೆ ದಯವಿಟ್ಟು ತಾವುಗಳೆಲ್ಲರೂ ಸಹಕರಿಸಿ ಇದು ಮಾಡಿಕೊಳ್ಳಿ ಅಂತ ನಾನು ಇದು KPM ಇದು.
Not easy, sir, to get a renewal.
S,
Become a business. KPME renewal, it's become a business.
ಹಾ.
It's not so easy.
So KPJSP ಇಂದ ಏನಾದ್ರೂ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡ್ಬೇಕು ಅವರು. Every month, every year 3-4 instruction ಮಾಡ್ತಾನೆ ಇರ್ತಾರೆ. ಹಾಸ್ಟೆಲ್ ಇರ್ಬೇಕು, ಬೋರ್ಡ್ ಇಷ್ಟು ಇರಬೇಕು. All useless.
ಹೌದು.
KPMA Act itself is useless. ಅದರಿಂದ ಯಾವ ಡಾಕ್ಟರ್ಗೂ ಬೆನಿಫಿಟ್ ಇಲ್ಲ.
ಸರ್, KPME ಎಷ್ಟನೇ ವರ್ಷದಲ್ಲಿ ಬಂತು? ಯಾವ ವರ್ಷದಲ್ಲಿ ಬಂತು?
Almost 20 years.
2007ರಲ್ಲಿ ಬಂತು. ಯಾಕೆ ಬಂತಿದು?
So corporate sector ಇಂದ ಬಿಲ್ ಜಾಸ್ತಿ ಮಾಡಿದ್ರು, ಹಾಗಾಗಿ.
ಇಲ್ಲ ಇಲ್ಲ, KPME 2007ರಲ್ಲಿ ಬಂದಿದ್ದು ಯಾಕೆ ಅಂತಂದ್ರ ಏನಂತಲ್ಲ, ಅರ್ಹ ಏನಂತಲ್ಲ ವೈದ್ಯರು ಮತ್ತು ಅನರ್ಹ ವೈದ್ಯರು. ಅನರ್ಹ ವೈದ್ಯರಂದ್ರ ನಕಲಿ ಏನಂತಲ್ಲ ವೈದ್ಯರು. ನಕಲಿ ಏನಂತಲ್ಲ ಅರ್ಹ ವೈದ್ಯರೆಲ್ಲರೂ ನೀವು ಇದಕ್ಕೆ ಮೆಂಬರ್ ಆದ್ರಪ್ಪ ಅಂದ್ರ ಆಟೋಮೆಟಿಕಲಿ ಅನರ್ಹ ವೈದ್ಯರು, ನಕಲಿ ವೈದ್ಯರು ಯಾರಂತ ನಾವು ನಮಗೆ ಗುರುತಿಸಕ್ಕಾಗತ್ತ. ಅದಕ್ಕ ಏನಂತಲ್ಲ ಇದನ್ನ ನೀವು ಮೆಂಬರ್ ಮಾಡ್ರಿ ಅಂತೇಳಿ ನಮಗೆಲ್ಲರಿಗೆ ಏನಂತಲ್ಲ ಒಂದು ಮೆಂಬರ್ಸ್ ಮಾಡಿದ್ರು. ಈಗ ಅದೇ KPME ಏನಾಗಿದೆ, ನಮ್ಮ ಏನಂತಲ್ಲ ಅರ್ಹರಾದಂಥ ವೈದ್ಯಕೀಯ ಏನಂತಲ್ಲ ಸದಸ್ಯರಿಗೆ ಅದೇ ಒಂದು ನಮ್ಮ ಕುತ್ತಿಗೆಗೆ ಅದೇ ಉರುಳಾಗಿ ಏನಂತಲ್ಲ ಪ್ರತಿಯೊಂದಕ್ಕೂ KPME ಅಡಿಯಲ್ಲಿ ನಿಮ್ಗೆ ಇದಾಗದಲ್ಲ, KPME ಅಡಿಯಲ್ಲಿ ನಿಮ್ಮ ಬಂದ್ ಮಾಡಿಸ್ತೀವಿ ಹಾಗೆ ಅಂತೇಳಿ ನೋಟಿಸ್ಗಳು ಬರ್ತಾ ಇರ್ತವೆ. ಸೊ ಆದ್ರೆ ಈಗ ಅನರ್ಹ ನಕಲಿ ವೈದ್ಯರು ಅಂತಲ್ಲ ಅವ್ರು ಆರಾಮವಾಗಿ ಆರಾಮ್ ಪ್ರಾಕ್ಟೀಸ್ ಮಾಡ್ಕೊಂತ ಆರಾಮದಾರ. ಅವ್ರಿಗೆ ಯಾವ ತರದ ಕಾಯ್ದೆಗಳು ಇಲ್ಲ ಅವರಿಗೆ. ಈ ರೀತಿ ಇದೆ. ಇದನ್ನು ಸತಿಗೆ ನಾವು ಮೊನ್ನೆ ನನ್ನ ವೈದ್ಯಕೀಯ ದಿನಾಚರಣೆ ದಿವಸ ನನ್ನ ಪ್ರಾಸ್ತಾವಿಕ ನುಡಿಯಲ್ಲಿ ನಕಲಿ ವೈದ್ಯರ ಬಗ್ಗೆ ಸತಿಗೆ ಎಲ್ಲ ನಮ್ಮ ಸಮಸ್ಯೆಗಳ ಬಗ್ಗೆ ಸತಿ ನಾನು ಸಚಿವರ ಗಮನಕ್ಕೆ ತಂದಿದ್ದೀನಿ. ಸೊ ಅವರು ಲಾ ಕಮಿಷನರು ನೀವು ಎಲ್ಲ ಬನ್ನಿ, ಬಂದ ನಂತರ ಏನಂತಲ್ಲ ಒಂದು ಸರಳೀಕೃತವಾಗಿ ಇದಕ್ಕೆ ಇದು ಮಾಡೋಣ ಅಂತ ಹೇಳಿದ್ದಾರೆ. ನಾವು ಸತಿ ಕೆಲವು ಏನಂತಾರೆ ಸಜೆಷನ್ಸ್ ಕೊಟ್ಟಿದ್ದೀವಿ. ಏನಂದ್ರ 21 ಮೀಟರ್ಗಿಂತ ಮೇಲೆ ಇರುವಂತಹ ಯಾವುದೇ ಆಸ್ಪತ್ರೆಗಳಿರಲಿ, 21 ಮೀಟರ್ಗಿಂತ ಮೇಲೆ ಇರುವಂತಹ ಆಸ್ಪತ್ರೆಗಳಿಗೆ ನೀವು NOC ಕಡ್ಡಾಯವಾಗಿ ತಗೊಳ್ಳಿ, NOC ಕಡ್ಡಾಯ ತಗೊಳ್ಳಿ. 21 ಮೀಟರ್ಗಿಂತ ಕೆಳಗಿರುವಂತಹವಕ್ಕ ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಅಂತೇಳಿ KPM ಏನ್ ಮಾಡಿದಿರಿ. ಲೆವೆಲ್ 1, ಲೆವೆಲ್ 2 ಆದಷ್ಟು ಕಂಪ್ಲೀಟ್ಲಿ ಏನಂತಲ್ಲ ಎಕ್ಸಾಮ್ಟ್ ಮಾಡ್ರಿ. ಆದ್ರೆ ಏನಂದ್ರೆ ಫೈರ್ ನಾರ್ಮಲ್ಸಿ ಏನಿದಾವಲ್ಲ, ಫೈರ್ ಸೇಫ್ಟಿ ನಾರ್ಮ್ಸ್, ಎಕ್ಸ್ಟಿಂಗ್ವಿಷರ್ಸ್ ಆಗಲಿ, ಈ ಸ್ಯಾಂಡ್ ಬಕೆಟ್ ಆಗಲಿ, ಇಂಥವೇನಿದೆಲ್ಲ ಅದನ್ನು we are ready to provide. ಆಮೇಲೆ ಲೆವೆಲ್ 3 ಹಾಸ್ಪಿಟಲ್ಸ್ಗಳಿಗೆ NOC ಬದಲು ಒಂದು ಕಾಂಪ್ಲಿಯನ್ಸ್ ಸರ್ಟಿಫಿಕೇಟ್ ಅಂತೇಳಿ ಕೊಡ್ರಿ ಅಂತೇಳಿ ಸಜೆಷನ್ ಮಾಡಿ ಕೊಟ್ಟಿದ್ದೀವಿ ಗೌರ್ಮೆಂಟ್ಗೆ. ಅದು ನೋಡ್ಬೇಕೇನಾಗುತ್ತಂತ. ಸೊ ಇಷ್ಟೆಲ್ಲ ನಾವು ಏನಂತಲ್ಲ IMA ಕಡೆಯಿಂದ ಇದೇ ಒಬ್ಬ ಇಂಡಿವಿಜುವಲ್ ಮಾಡ್ಬೇಕಪ್ಪ ಅಂದ್ರೆ ಆಗೋದಿಲ್ಲ, ಓಡಾಡ್ಬೇಕಾಗತ್ತೆ ಪ್ರತಿಯೊಂದಕ್ಕ. ಅಲ್ಲಿಂದ ಇದಂತ ಈಗ ಒಬ್ಬ ವೈದ್ಯರು ಬಿಜಾಪುರದಲ್ಲಿ ಡಾಕ್ಟರ್ ಬಿದ್ರಿ ಅಂತ ನೀವು ಕೇಳಿರ್ಬೇಕು. ಅವ್ರು ಬಿದ್ರಿ ಅಂತೇಳಿ ಪೀಡಿಯಾಟ್ರಿಷಿಯನ್, ಅವ್ರದ್ದು DNB ನಡೀತಾ ಇದೆ ಅವ್ರ ಹತ್ರ ಸಾಕಷ್ಟು ವರ್ಷದಿಂದ. ಅವರ ಆಸ್ಪತ್ರೆ 3 ಕಡೆ ಅಡ್ಡಾಡಕ್ಕೆ ದಾರಿ ಇದೆ, 4ನೇ ಕಡೆಗೆ ಅಡ್ಡಾಡಕ್ಕೆ ದಾರಿ ಇಲ್ಲ. ಅದಕ್ಕೆ ಅವ್ರಿಗೆ ಕ್ವಶನ್ ಮಾರ್ಕ್ ಹಾಕಿ ರಿನ್ಯೂವಲಿಗೆ ಕಳಿಸಿತ್ತು. ಮೊದಲು ರಿಜಿಸ್ಟ್ರೇಷನ್ ಆಗಿದೆ, ಈಗ ರಿನ್ಯೂವಲಿಗೆ ಹಾಕಿದ್ದಾರೆ. ಸೊ ಇಂಥ ಒಂದು ಪ್ರಾಬ್ಲಮ್ಗಳು ಇದಾವೆ. ಇವನ್ನ ಏನಂತಲ್ಲ ಆದಷ್ಟು ಇನ್ನ ಬೇಗ ಪರಿಹಾರಗಳನ್ನು ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಸಲುವಾಗಿ IMAಗೆ ನೀವು ಮೆಂಬರ್ ಆಗ್ರಿ, ಸದಸ್ಯರಾಗ್ರಿ. ಆನಂತರ ಅದರಲ್ಲಿದ್ದಂತಹ ಈ ಏನು ಸ್ಕೀಮ್ಸ್ ಇದಾವ ಅದರ ಪ್ರಯೋಜನ ಪಡ್ಕೊಳ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದಲ್ಲದೆ ಇನ್ನೂ ಒಂದು ವಿಷಯ ಅಂತಂದ್ರೆ GST ಬಗ್ಗೆ. GST ಕಟ್ಟಿದ್ರೆ ಮೇಡಮ್ ನಿಮ್ಮ ಬ್ರಾಂಚ್ ಅಂತ ಕಟ್ಟಿದ್ರು ವರ್ಷ ಟೋಟಲ್ ಎಷ್ಟು?
ಕೊಟ್ಟಿದ್ದು ಕಟ್ಟಿದ್ದೀವಿ ಸರ್.
ಒಂದು ವೇಳೆ GST ತಮ್ಮ ಕೇಳಿರ್ಬೇಕು, 2-3 ವರ್ಷ ಹಿಂದಾಗ GST ನಮ್ಮ ಕರ್ನಾಟಕ ರಾಜ್ಯಕ್ಕೆ 2,44,00,000ದಷ್ಟು ಪೆನಾಲ್ಟಿ ಹಾಕಿದ್ರು. 2,44,00,000. ಆಗ ನಮ್ಮ ಹಿರಿಯ ಸದಸ್ಯರು ಏನಂತೆಲ್ಲ ಹೋಗಿ GST commissioner ಸಂಗಡ ಮಾತಾಡಿಕೊಂಡು 1,88,00,000ಕ್ಕೆ ಅದನ್ನು ಇಳಿಸಿ ಅಷ್ಟು ಹಣವನ್ನು ಎಲ್ಲ ಸದಸ್ಯರ ಪರವಾಗಿ ಕಟ್ಟಿಬಿಟ್ರು. ಈಗ ಕಟ್ಟಿದಂಥ ಅಷ್ಟು ಹಣವನ್ನ ಸದಸ್ಯರು ತಮ್ಮ ತಮ್ಮ ಶಾಖೆಯ ಮುಖಾಂತರ ಒಬ್ಬರಿಗೆ 700 ರೂಪಾಯಿ, ಗಂಡ ಹೆಂಡತಿ ಇಬ್ಬರಿದ್ರೆ 1100 ರೂಪಾಯಿ, ಈ ರೀತಿ ಏನಂತಲ್ಲ ಈಗಾಗಲೇ ಸಾಕಷ್ಟು ಶಾಖೆಗಳು ಏನಂತಾರೆ GST amount ಕಟ್ಟಿದ್ದಾರೆ ಏನಂತಲ್ಲ. ಅದೇ ರೀತಿ ತಮ್ಮ ಸಂಖ್ಯೆಗಳನ್ನು ಹೋಗಿ ಒಂದು ವೇಳೆ ಕಟ್ಟಿದ್ದಿಲ್ಲ ಇಲ್ಲ ಅಂತಂದ್ರೆ ದಯವಿಟ್ಟು ನೋಡಿ ಕಟ್ಟಿಸಿಕೊಡ್ರಿ ಮೇಡಮ್. ಇದು ಒಂದು. ಇನ್ನೂ ಒಂದು ಅಂದ್ರೆ ನ್ಯಾಷನಲ್ ಬಿಲ್ಡಿಂಗ್ ಹೆಡ್ ಕ್ವಾರ್ಟರ್ಸ್ ದೆಹಲಿಯಲ್ಲಿ ಏನಂತಲ್ಲ ಇಂದ್ರಪ್ರಸ್ಥ ನಗರದಲ್ಲಿ ನಂತರ ನಮ್ಮ IMA ಭವನ ಇತ್ತು. ಇದು 60 ವರ್ಷಗಳ ಒಳಗೆ ಆಗಿದ್ದದು. ಅದಕ್ಕೆ ಸಣ್ಣದಾಗತ್ತೆ ಅಂತೇಳಿ ಅದನ್ನು ತೆಗೆದು ಅದು ಆ ಸ್ಥಾನದಲ್ಲಿ 7 ಅಂತಸ್ತಿನ ಒಂದು ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದಾರೆ. ಅದಕ್ಕೆ ಕನಿಷ್ಠ 4ರಿಂದ 5 ಕೋಟಿ ರೂಪಾಯಿ ಎಸ್ಟಿಮೇಟ್ ಆಗಿದೆ. ಅದು ನಮ್ಮ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ 50 ಲಕ್ಷ ರೂಪಾಯಿದಷ್ಟು ದೇಣಿಗೆ ಕೊಡ್ರಿ ಅಂತೇಳಿ ಕೇಳಿದ್ದಾರೆ. ಈಗಾಗಲೇ ನಾವು ನಮ್ಮ ರಾಜ್ಯದಿಂದ 10 ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದೀವಿ. ಸೊ ಈಗ ಉಳಿದ ಏನಂತಲ್ಲ ಕೆಲವು ಬ್ರಾಂಚ್ನವರು ಅದಕ್ಕೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಸದಸ್ಯರಿಗೆ ಆ ತಮ್ಮ ತಮ್ಮ ಶಾಖೆಯ ಸಂಖ್ಯೆಗೆ ಅನುಗುಣವಾಗಿ ಪ್ರತಿಯೊಬ್ಬ ಸದಸ್ಯರಿಗೆ ಕೇವಲ 1,000 ರೂಪಾಯಿ ಅಷ್ಟೇ ಕಲೆಕ್ಟ್ ಮಾಡ್ಕೊಂಡು ನ್ಯಾಷನಲ್ ಹೆಡ್ ಕ್ವಾರ್ಟರ್ಸ್ ಬಿಲ್ಡಿಂಗ್ ಫಂಡ್ಗೆ ದಯವಿಟ್ಟು ಕಳಿಸ್ರಿ ಅಂತೇಳಿ ನಾನು ಪ್ರೆಸಿಡೆಂಟು ಸೆಕ್ರೆಟರಿ ಅವರಲ್ಲಿ ಕೇಳ್ಕೊಡ್ತೀನಿ. ಅದಕ್ಕೆ ಸಪರೇಟ್ ಆದ ಅಕೌಂಟ್ ಇದೆ, NR code ಇದೆ. ಸೊ ಅದನ್ನು ಕಲೆಕ್ಟ್ ಮಾಡಿ ಆದಷ್ಟು ಬೇಗ ಅಂತೇಳಿ ಕಳಿಸ್ಕೊಡ್ರಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಇದಲ್ಲದೆ ತಮ್ಮ ಶಾಖೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ರಪ್ಪ ಅಂತಂದ್ರೆ I will try my level best to guide you ಪರ್ಮನೆಂಟ್ಲಿನ. ಹಾಗೆ
Hospitals GST ಕಟ್ಬೇಕಾ?
ಏನು sir
hospital GST ಕಟ್ಬೇಕಾ?
Hospital GST ಇದೆ ಸರ್.
GST ಬರ್ತದಾ?
20 ಲಕ್ಷಕ್ಕಿಂತ ಕಡಿಮೆ ಇದ್ರೆ ಬೇಕಿಲ್ಲ. 1 lakh.
Clinics ಇಲ್ಲ.
ಕ್ಲಿನಿಕ್ಸ್ ಅಂತ ಏನಿಲ್ಲ. ಈಗ ಏನಂತಲ್ಲ ನೀವು ನಮ್ಮ ಕರ್ನಾಟಕ ರಾಜ್ಯ ನಿಮ್ಮ ಸದಸ್ಯತ್ವದ ಪರವಾಗಿ ನಮ್ಮ ಕರ್ನಾಟಕ ರಾಜ್ಯ ಆಗಲೇ ಕಟ್ಟಿಬಿಟ್ಟದೆ GST.
ಇದು ಸಂಸ್ಥೆಯಿಂದ ಕಟ್ಬಿಟ್ಟಿದೀನಿ ಸರ್. 20 ಅಲ್ಲ, ನೀವು ಕೇಳ್ತಾ ಇರೋದು 20 lakhs.
ಬರುತ್ತೆ, ಕಟ್ತಾ ಇದೆ. ಹಾಸ್ಪಿಟಲ್ ಬರಲ್ಲ ಅಂತ ಇದಾರೆ.
ಇಂಡಿವಿಜುವಲ್
Hospital 8 lakhs.
hospital ಬರಲ್ಲ, Medical ಮಾತ್ರ GST ಕಟ್ಬೇಕಂತ ಹೇಳಿ.
ಹಾಗೆ.
ಸರ್, ಇಲ್ಲ, ಅವ್ರ ಕ್ವಶನ್ ಬೇರೆ.
ಹಾಸ್ಪಿಟಲ್ ಹಾ.
ಅದು ಮೆಂಬರ್ಶಿಪ್ಗೆ GST. ನಿಮ್ಮ ಹಾಸ್ಪಿಟಲ್ ನಲ್ಲಿ ನೀವು ಅಟೆಂಡ್ ಮಾಡ್ಕೊಳ್ಳೋ ಪೇಷಂಟ್ಸ್ ಆಗ್ಲಿ, ಔಟ್ ಪೇಷಂಟ್ಸ್ ಆಗ್ಲಿ GST ಇಲ್ಲ.
ವಿನಯ್.
ನೀವು ಮೆಂಬರ್ಶಿಪ್ ಫೀಸ್ ಕಟ್ತೀರಲ್ಲ, ಅದಕ್ಕೆ GST.
ನೀವು ಯಾವ GST ಕೇಳ್ತಿದ್ರೆ? ಹಾಸ್ಪಿಟಲ್ ಹಾಸ್ಪಿಟಲ್ ಅಲ್ಲಿ ನೀವು ಟ್ರಾನ್ಸಾಕ್ಷನ್ 20 ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ಕಟ್ಬೇಕು.
ಹಾಸ್ಪಿಟಲ್. ಅಲ್ಲ, ಅದು ಒಂದು Special ward ಇದೆ.
ಇಲ್ಲ sir.
ಒಂದು ವಾರ್ಡ್ ಕ್ಯಾಟಗರಿ ಮಾತ್ರ ಎಲ್ಲ. Sir, prophylaxis hospital
Special
ward. ಇಲ್ಲ ಸರ್, Prophylaxis for one per year sir. ಬೇರೆ ಎಲ್ಲ ಸರಿ, ಅದು ವಿಚಾರಿಸಿ.
Sir.
Prophylaxis for month, per year sir. Year.
Per year ಅಂತ ಅದು. ಈ ಒಂದು ಅವಕಾಶವನ್ನು ನೀಡಿದ IMA Doddaballapura ಶಾಖೆಯ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು.
Thank you so much for your insightful and inspiring words, sir. Now I request Dr. Madhavegowda, sir, Vice President IMA KSB, to enlighten us with his kind words.
ಅಷ್ಟೇ, ಏನು ಇಲ್ಲ ಮಾತಾಡಕ್ಕೆ. ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯ ಪರವಾಗಿ ನಿಮಗೆಲ್ಲರಿಗೂ ಶುಭಕಾಮನೆಗಳು. ನಾನು ಮಾತಾಡಕ್ಕೆ ಏನು ಬಿಟ್ಟಿಲ್ಲ. ನಮ್ಮ ಅಧ್ಯಕ್ಷರು ಇದುವರೆಗೂ ಇರೋ ಬರೋ ಎಲ್ಲ ಸ್ಕೀಮ್ಗಳ ಬಗ್ಗೆ, ಎಲ್ಲದ್ರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ. Only I can say, like, I never heard about Doddaballapura branch much except Doctor Indra and ಇವರು ಯಾರು ಆಕ್ಟಿವ್ ಅಂತ ಕೇಳಿದ್ದೆ. Otherwise not heard so much about Doddaballapura branch, and seeing at your activities, really we are delighted. It's really one of the vibrant branch, I can say. So definitely you are carrying out all activities every month. It's not only the academics, it is academics, then extracurricular activities, and even health awareness programs. So that's really good, and please carry on everything. And I can say, like, so as our president said, Please bring more people to the association, because at government level, if you want to put forward any of our issues, so we need number. So they ask for the number. So unless you have a good number, you cannot propose your, you cannot put forward your thesis or something like that. So that's why I request, because ನಮ್ದೇನಾಗಿದೆ, ಕರ್ನಾಟಕ ಮೆಡಿಕಲ್ ರಿಜಿಸ್ಟ್ರಿನಲ್ಲಿ 1,40,000 ಪ್ಲಸ್ ಇದ್ದಾರೆ ಮೆಂಬರ್ಸ್. ಆದ್ರೆ ನಮ್ಮಲ್ಲಿ ಪ್ರೈಮರಿ ಮೆಂಬರ್ಶಿಪ್ ಇರೋದು 32,000 ಅಷ್ಟೇ. 32,000 ಇಲ್ಲಿ 1,50,000 ಅಷ್ಟೇ ಇಲ್ಲಿ. ಸೊ ಅದೊಂದಿದೆ. ಮತ್ತೆ ಇನ್ನೊಂದು ಸ್ಕೀಮ್ಗಳು ಬಹಳ ತುಂಬಾ ಚೆನ್ನಾಗಿದೆ. One is for to protect our profession and the other one is to protect our beloved family after us, and the third one is to protect us when we are living and when we are doing something. So ಈ ಒಂದು ವೆರಿ ಪಾಪ್ಯುಲರ್ ಸ್ಕೀಮ್ಸ್ ಇದು. And if you think of the premium, definitely it's compared to any other private ಇದು, it's very less. So I try to bring more people to the schemes again. And ನಮ್ದು ಇನ್ನ ಎರಡು ಹೊಸದು ಹೇಳೋದಂದ್ರೆ, ಅಂದ್ರೆ ಇಲ್ಲಿ ಯಾವ್ದು ಮೆಡಿಕಲ್ ಕಾಲೇಜ್ ಇಲ್ಲ ಅಲ್ಲ? ಮೆಡಿಕಲ್ ಕಾಲೇಜ್ ಇಲ್ಲ, ಇಲ್ಲಲ್ಲ?
Chikkaballapur Medical College, Akash Medical College.
Chikkaballapur ಅದು ನಿಮಗೆ ಬರಲ್ಲ.
Akash is Devanahalli. Devanahalli sir. Akash.
Because there are two programs to induct more people to the association. We have a medical student network ಅಂತ ಒಂದಿದೆ and junior doctors network ಅಂತಿದೆ. ಸೊ ಅಲ್ಲಿ if you come across any medical student or any junior doctors, please bring them to the association and please stick to the slogan, each one bring one. ಪ್ರತಿಯೊಬ್ಬರು ಒಬ್ಬೊಬ್ಬರನ್ನಾದ್ರೂ ಒಂದೊಂದು ನಮ್ಮ ಇದಕ್ಕೆ ಇಂಟ್ರೊಡ್ಯೂಸ್ ಮಾಡುವಂತ ಪ್ರಯತ್ನ ಮಾಡಿ. ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಯಾರು ಬರ್ತಾರೆ ಅವ್ರನ್ನೆಲ್ಲ. So definitely they will ask the first question, what is the benefit of becoming a member of IMA ಅಂತ. This is the first question even we asked and everyone is asking the same question. So ನೀವು ಆನ್ಸರ್ ಮಾಡೋಕ್ಕೋಸ್ಕರ, ಲೈಕ್ ನಮ್ಮ ಈಗ ಅಧ್ಯಕ್ಷರು ಏನೇನು ಹೇಳಿದ್ರು ಅದೆಲ್ಲ, that is the answer. And please try to make more stronger our association for giving us an opportunity to come over here and to mingle with you people. I thank one and all. Thank you one and all. Jai. ಇದು ಮೊನ್ನೆ ಮೆಡಿಕಲ್ ಕಾನ್ಫರೆನ್ಸ್ ಆಯ್ತಲ್ಲ, it was very really good. And moot courts ಅಂತ ಮಾಡಿದ್ರು, ಮೂಟ್ ಕೋರ್ಟ್ ಅಂತ ಅಂದ್ರೆ ನಾವು ಯಾವ ಪ್ರಸಂಗದಲ್ಲಿ ಡಾಕ್ಟರ್ಸ್ ನ ಯಾವ ತರ ಅವರು ಕ್ವಶನ್ ಮಾಡ್ತಾರೆ, ಯಾವ ತರ ನಾವು ಆನ್ಸರ್ ಮಾಡಬೇಕು, ಯಾವ ತರ ಡಾಕ್ಯುಮೆಂಟೇಶನ್ ಮಾಡಬೇಕು, ಇದೆಲ್ಲ ಒಂಥರ ಚೆನ್ನಾಗಿತ್ತು. ಅದೀಗ it is available on YouTube, YouTube ಅಲ್ಲಿ ಇದೆ. ಸೊ ನೀವು IMA Gadag medico legal conference ಅಂತ ಇದು ಮಾಡಿದ್ರೆ definitely you get it. Please, ಅದೊಂದು 2 ಅವರ್ಸ್ ಇದೆ. So whenever you get time, please go through it. That is definitely useful. Thank you.
ಇನ್ನೊಂದು ವಿಷಯ, IMA state level conference madam ಗೊತ್ತಿದೆ, ಆಲ್ರೆಡಿ 8 ಜನ ನಿಮ್ಮ ಶಾಖೆಯಿಂದ ಸದಸ್ಯರಾಗಿ ರಿಜಿಸ್ಟರ್ ಮಾಡಿದ್ದಾರೆ. ಸೊ ಅಕ್ಟೋಬರ್ 24, 25, 26ಕ್ಕೆ, ಅಕ್ಟೋಬರ್ 24, 25, 26ಕ್ಕೆ ಗಂಗಾವತಿಯಲ್ಲಿ ಅದು ಮೊಟ್ಟ ಮೊದಲಿಗೆ ತಾಲೂಕಾ ಲೆವೆಲ್ನಲ್ಲಿ ಏನಂತಲ್ಲ ಈ ಸಲ ಆರ್ಗನೈಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಏನಂತಲ್ಲ ಬಿಗ್ ನಂಬರ್ಸ್ನಲ್ಲಿ ಎಲ್ಲರೂ ಏನಂತಲ್ಲ ಗಂಗಾವತಿಗೆ ಬನ್ನಿ. ಗಂಗಾವತಿ ಏನಂತಲ್ಲ ಹತ್ರನೇ ಅಂಜನಾದ್ರಿ ಬೆಟ್ಟ ಅಂತೇಳಿ ಹನುಮ ಹುಟ್ಟಿದಂಥ ಒಂದು ಸ್ಥಳ. ಆಮೇಲೆ ಹಂಪಿ ಇದೆ, ಪಂಪಾ ಸರೋವರ ಇದೆ. ಸೊ ದಯವಿಟ್ಟು ಬನ್ನಿ. ನವಬೃಂದಾವನ ಗಡ್ಡಿ ಅಂತ ಹೇಳಿ ಇದೆ, ಎಲ್ಲ ಚೆನ್ನಾಗಿ. ಇದು ಅಲ್ಲದೆ ಆಗಸ್ಟ್ 23, 24ಕ್ಕೆ ಬಳ್ಳಾರಿಯಲ್ಲಿ ಕನ್ನಡ ವೈದ್ಯ ಬರಹಗಾರರ ಸಮ್ಮೇಳನ ಇದೆ ಏನಂತಲ್ಲ, ಅದಕ್ಕೂ ದಯವಿಟ್ಟು ಏನಂತಲ್ಲ ಸಾಹಿತಿಗಳು ಬರಬಹುದು. ಆ ನಂತರ ಚಿತ್ರದುರ್ಗದಲ್ಲಿ ಸೆಪ್ಟೆಂಬರ್ 6 ಮತ್ತು 7ಕ್ಕೆ AMS conference plus teachers day ಕೂಡ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆಲ್ಲರಿಗೂ ಏನಂತಲ್ಲ ತಾವುಗಳು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತ ನಾನು ಕೇಳ್ತೀನಿ.
Thank you, sir. Now I humbly request Dr. Murthy Kumar sir to enlighten us about Doctor's Day.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಅತಿಥಿ ಗಣ್ಯರೇ ಹಾಗೂ ಇಲ್ಲಿ ನೆರೆಯುವ ಎಲ್ಲ ಹಿರಿಯರೇ, ಸ್ನೇಹಿತರೇ, ನನ್ನ ಭಾಷಣಕ್ಕೆ ಮುಂಚೆ ಕ್ಷಮೆ ಇರಲಿ. ಕೆಲವು ವಿಚಾರ ನನ್ನ ವೈಯಕ್ತಿಕ ಆಗಿರ್ಬೋದು, ಕೆಲವರು ಇಷ್ಟ ಆಗದಿರೇ ಇರ್ಬೋದು, ಆಗ್ಬೋದು. ಸೊ ಅದನ್ನ ಯಾರು ಹಚ್ಕೊಂಬೇಡಿ, ಮೊದಲೇ ಕ್ಷಮೆ ಕೇಳ್ತಾ ಇದ್ದೀನಿ. ಸೊ ಡಾಕ್ಟರ್ಸ್ ಡೇ, ನನ್ನ ಪ್ರಕಾರ ಡಾಕ್ಟರ್ ಅಂದ್ರೆ ಕನ್ಫ್ಯೂಷನ್ ಅಂತ. ಈ ಕನ್ಫ್ಯೂಷನ್ ಡಾಕ್ಟರ್ ಓದೋವಾಗಿಂದನೇ ಶುರುವಾಗುತ್ತೆ. MBBS ಮುಗಿತಿದ್ದಂಗೆ ಏನ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕಾ, ಸ್ಪೆಷಾಲಿಟಿ ಮಾಡಬೇಕಾ, ಯಾವ ಸ್ಪೆಷಾಲಿಟಿ ಮಾಡಬೇಕು, ಅಷ್ಟಕ್ಕೆ ನಿಲ್ಲಿಸ್ಬೇಕಾ, ಅದ್ರ ಸೂಪರ್ ಸ್ಪೆಷಾಲಿಟಿ ಮಾಡ್ಬೇಕಾ, ಅದ್ರ ಮೇಲೆ ಒಂದು ಡಿಗ್ರಿ ಮಾಡ್ಬೇಕಾ, ಫಾರಿನ್ ಹೋಗ್ಬೇಕಾ, ಇಲ್ಲಿಂದ ಶುರುವಾಗುತ್ತೆ ಕನ್ಫ್ಯೂಷನ್. ಹೆಣ್ಮಕ್ಳಿಗಾದ್ರೆ ಮದುವೆ ಆಗ್ಬೇಕಾ, ಮಕ್ಕಳು ಮಾಡ್ಕೊಬೇಕಾ, ಇಲ್ಲ ಓದೋದ್ ನಿಲ್ಲಿಸ್ಬೇಕಾ, ಕಂಟಿನ್ಯೂ ಮಾಡ್ಬೇಕಾ, ಕಾಸು ಅಪ್ಪ ಕೊಡ್ಬೇಕಾ, ಮಾವ ಕೊಡ್ಬೇಕಾ, ಎಲ್ಲ ಶುರುವಾಗುತ್ತೆ. ಇನ್ನು ಮುಗ್ದಾದ್ಮೇಲೆ ಕೆಲಸಕ್ಕೆ ಸೇರ್ಬೇಕಾ, ಇಲ್ಲ ಪ್ರಾಕ್ಟೀಸ್ ಮಾಡ್ಬೇಕಾ, ಇಲ್ಲ ಹಾಸ್ಪಿಟ್ಲ್ ಮಾಡ್ಬೇಕಾ ಅಂತ ಕನ್ಫ್ಯೂಷನ್ ಶುರುವಾಗುತ್ತೆ. ಎಲ್ಲ ಸೆಟ್ಲ್ ಆಗೋಷ್ಟೊತ್ತಿಗೆ ಪೇಷಂಟ್ ಕನ್ಫ್ಯೂಷನ್ ಶುರುವಾಗುತ್ತೆ. ಪೇಷಂಟ್ ಏನ್ ಮಾಡ್ಬೇಕು, ಈ ಪೇಷಂಟ್ ಟ್ರೀಟ್ಮೆಂಟ್ ಕೊಡ್ಬೇಕಾ ಬೇಡ, ಇಟ್ಕೊಬೇಕಾ, ಮನೆ ಕಳಿಸ್ಬೇಕಾ, ತರಲೆ ಮಾಡ್ತಾನೆ ಮಾಡಲ್ಲ, ಈ ಪೇಷಂಟ್ಗೆ ಮಾತ್ರ ಕೆಲಸ ಮಾಡುತ್ತಾ ಮಾಡಲ್ವಾ, ಈ ಕಾಂಪ್ಲಿಕೇಶನ್ ಏನ್ ಮಾಡ್ಬೇಕು. ಈಗ ನಾವು ಬರ್ತಿರೋ ತಲೆ ನಾವು ಪೇಷಂಟ್ ಬರ್ತದೆ, ಇವನ್ ಕಿರಿಕ್ ಮಾಡೋ ಪೇಷಂಟ್, ಮಾಡ್ತಿರೋ ಪೇಷಂಟ್, ಈ ರೀತಿ ಬರೀ ಕನ್ಫ್ಯೂಷನ್ ಅಲ್ಲೇ ಇದೆ. ನಾನು ಅದಾದ್ಮೇಲೆ ಡಾಕ್ಟರ್ಗೂ ಟೀಚಿಂಗು, ಮೇ ಬಿ ನಾನು ಮೆಡಿಕಲ್ ಕಾಲೇಜ್ ಇದ್ದೀನಿ, ನಾನು ಅನ್ಕೊಬೋದು ನಾನು ಟೀಚರ್ ಎಲ್ಲ ಟೀಚ್ ಮಾಡ್ತೀನಿ ಅಂತ. ಡಾಕ್ಟರ್ಗೂ ಟೀಚಿಂಗು ಏನ್ ಸಂಬಂಧ ಅಂತ ನನಗೂ ಗೊತ್ತಿಲ್ಲ. ಅದಾದ್ಮೇಲೆ ಅಂತಿದ್ದು ಎಲ್ಲ ಕಡೆ ಡಾಕ್ಟರೇಟ್ ಅಂತ ಕೊಡ್ತಾ ಇದ್ದಾರೆ, ಎಲ್ಲ ಈ PhD ಎಲ್ಲ ಡಾಕ್ಟರ್ ಅಂತ ಮಾಡ್ತಾರೆ. ಮೇ ಬಿ ಇದು ಒಂದು ರೀಸನ್ ಇರ್ಬೋದು, ಡಾಸಿಯನ್ ಅಂದ್ರೆ ಡಾಕ್ಟರ್ ಅಂತ ಅಂದ್ರೆ ಜ್ಞಾನ ಹೊಂದಿರೋನು, ಸೊ ಎಲ್ರಿಗೂ ಟೀಚ್ ಮಾಡಬೇಕು ಅಂತ ಇದು. ಬಟ್ ಅದಕ್ಕೂ ಇದಕ್ಕೂ ಸಂಬಂಧ ನನಗೂ ಗೊತ್ತಿಲ್ಲ. ಡಾಕ್ಟರ್ಸ್ ಡೇ ಅದು ಕೂಡ ಕನ್ಫ್ಯೂಷನ್ ಇದೆ. ಏನು ಅಂದ್ರೆ ಡಾಕ್ಟರ್ಸ್ ಡೇ ಯಾರು ಸೆಲೆಬ್ರೇಟ್ ಮಾಡಬೇಕು? ಈಗ ಮದರ್ಸ್ ಡೇ ಫಾದರ್ಸ್ ಡೇಗೆ ಮದರ್ ಫಾದರ್ ಎಲ್ಲರನ್ನೂ ಕರೆದ್ಬಿಟ್ಟು ಏ ನನ್ನ ಮದರ್ಸ್ ಡೇ ಬಂದ್ರು ಸ್ವೀಟ್ ಕೊಡ್ತೀನಿ ಅನ್ಬೇಕಾ, ಅಥವಾ ಮದರ್ಗೆ ಫಾದರ್ಗೆ ಮಕ್ಳೇನಾದ್ರು ಇದು ಮಾಡ್ಬೇಕಾ? ಅದು ಗೊತ್ತಿಲ್ಲ ಯಾರೇನ್ ಮಾಡೋದು ಸರಿ ಅಂತ. ಬಟ್ ನನಗನ್ಸೋ ಪ್ರಕಾರ ಒಬ್ಬ ಡಾಕ್ಟರ್ ಅಂದ್ರೆ ಅವನಿಂದ ಯಾರು ಗುಣಮುಖರಾಗಿರ್ತಾರೋ ಅಥವಾ ಅವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡು ಯಾರು ಒಂದು ಆರೋಗ್ಯ ಇಂಪ್ರೂವ್ ಆಗಿರುತ್ತೋ ಅವ್ರು ಸೇರ್ಕೊಂಡು ಡಾಕ್ಟರ್ಗಳನ್ನ ಕರೆಸಿ ಕುಂಡ್ರಿಸಿ, ಡಾಕ್ಟರ್ ನಿಮ್ಮಿಂದ ನಮ್ಗೆ ಒಳ್ಳೇದಾಯ್ತು, ವೈದ್ಯ ನಾರಾಯಣ ಹರಿ, ಅದಕ್ಕೂ ಬರ್ತೀನಿ ನೆಕ್ಸ್ಟ್, ಸೊ ನಿಮ್ಮಿಂದ ಒಳ್ಳೇದಾಯ್ತು, ದಯವಿಟ್ಟು ಒಂದು ಗಿಫ್ಟ್ ಕೊಡಿ. ಇದು US ಅಲ್ಲಿ ನಡೀತಾ ಇರೋದು ಸಿಸ್ಟಮ್. ಒಂದು ಗಿಫ್ಟ್ ಕಳಿಸೋದು, ಒಂದು ಗ್ರೀಟಿಂಗ್ಸ್ ಕಾರ್ಡ್ ಕೊಡೋದು, ಆ ರೀತಿ ಮಾಡೋದು ಓಕೆ. ಬಟ್ ಅನ್ಫಾರ್ಚುನೇಟ್ಲಿ ಇಂಡಿಯಾನಲ್ಲಿ 80% ಡಾಕ್ಟರ್ಸ್ ಡೇ ಫಂಕ್ಷನ್ ಡಾಕ್ಟರ್ಗಳು ಡಾಕ್ಟರ್ಗಳಿಗೋಸ್ಕರನೇ ಮಾಡ್ಕೊಂತಾರೆ. ಇಲ್ಲ ಮ್ಯಾಕ್ಸಿಮಮ್ ಹಾಸ್ಪಿಟಲ್ನವರು ಅವರು ಕೆಲಸ ಮಾಡ್ತಾರೆ ಡಾಕ್ಟರ್ಗಳಿಗೋಸ್ಕರ. ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಸ್ಟಾಫ್ ಅವ್ರು ಮಾಡ್ತಾರೆ, ಇಲ್ಲ ನರ್ಸಿಂಗ್ ಸ್ಟಾಫ್ ಎಲ್ಲ ಕುಂಡಿಸ್ಬಿಟ್ಟು ಡಾಕ್ಟರ್ಗಳನ್ನ ಮಾಡ್ತಾರೆ. ಇದು ನಡೀತಿರೋದು. ಇದು ಆಕ್ಚುಲಿ ಸ್ಪೀಕಿಂಗ್ ನನ್ನ ಅಭಿಪ್ರಾಯ ಅಲ್ಲ, ವಿಕಿಪೀಡಿಯಾನಲ್ಲೂ ಇದೇ ಬರ್ದಿದೆ. ನ್ಯಾಷನಲ್ ಡಾಕ್ಟರ್ಸ್ ಡೇ ಅಂತ ಹೊಡೆದು ನೋಡೋದು ನನಗೆ ಶಾಕ್ ಆಗೋಯ್ತು. Ideally should have been done by the people who got benefited from doctor, but unfortunately it is been done by the hospital who employ the doctor ಅಂತ ವಿಕಿಪೀಡಿಯಾದಲ್ಲೇ ಬಂದ್ಬಿಟ್ಟಿದೆ. ಇದು ನಮ್ಮ ಡಾಕ್ಟರ್ಸ್ ಡೇ ಪರಿಸ್ಥಿತಿ. ಇನ್ನು ಡಾಕ್ಟರ್ ಡೇ ಶುರುವಾಗಿದ್ದು ಖಂಡಿತವಾಗ್ಲೂ ನಮ್ಮ ದೇಶದಲ್ಲಂತೂ ಅಲ್ಲ, 1933ರಲ್ಲಿ ಅಮೆರಿಕನಲ್ಲಿ ಶುರುವಾಗಿದ್ದು ಮಾರ್ಚ್ 30. ಮಾರ್ಚ್ 30ರ ಇಂಪಾರ್ಟೆನ್ಸ್ ಏನು ಅಂತಂದ್ರೆ, ಪ್ರಥಮವಾಗಿ ಅನಸ್ತೀಶಿಯಾ ಕೊಟ್ಟಿದ್ದ ದಿನ. ಈ ತರ ಅನಸ್ತೀಶಿಯಾ ಕೊಟ್ಟಿದ್ದು ಮಾರ್ಚ್ 30ನೇ ತಾರೀಕು. ಅದ್ರ ನೆನಪಾಗಿ, ಯಾಕೆಂದ್ರೆ ಅದು ಮುಂಚೆಲ್ಲ ಏನೇ ಮಾಡಬೇಕಾದ್ರೂ ನೋವು ತಿನ್ಕೊಂಡೆ ಸರ್ಜರಿ ಮಾಡಿಸ್ಕೊಬೇಕಿತ್ತು. ಸೊ ಅನಸ್ತೀಶಿಯಾ ಕಂಡುಹಿಡಿದ ದಿನಾನ USA ನಲ್ಲಿ ಡಾಕ್ಟರ್ಸ್ ಒಂದು thanks ಹೇಳಬೇಕು ಅಂತ ಅಂದ್ಬಿಟ್ಟು ಆ ಡಾಕ್ಟರ್ಸ್ ಡೇ ಅಂತ ಶುರು ಮಾಡಿದ್ರು. ಅದನ್ನ ನಿಧಾನಕ್ಕೆ ಬೇರೆ ಬೇರೆಯವರೆಲ್ಲ ಶುರು ಮಾಡ್ಕೊಂಡು, ಬಟ್ ಅದನ್ನ ಇದಕ್ಕೆ ಮಾರ್ಚ್ 30 ಅಂತ ಫಿಕ್ಸ್ ಆಗ್ಲಿಲ್ಲ. ಆಯಾ ದೇಶದಲ್ಲಿ ಅವ್ರಿಗೆ ಬೇಕಾದ ಕನ್ವೀನಿಯನ್ಸ್ ತರ ಮಾಡ್ಕೊಂಡು, ಈಗ ಚೀನಾನಲ್ಲಿ ಆಗಸ್ಟ್ 19 ಮಾಡ್ತಾರೆ, ಕೆಲವು ನೇಪಾಳದಲ್ಲಿ ಜುಲೈಯಲ್ಲಿ ಮಾಡ್ತಾರೆ, ಇಂಡಿಯಾನಲ್ಲಿ ಜುಲೈ 1 ಮಾಡ್ತಾರೆ. ಬೆಸ್ಟ್ ಅಂದ್ರೆ UK ನವರು ಡಾಕ್ಟರ್ಸ್ ಡೇನೇ ಇಲ್ಲ.